ಶಿಕ್ಲಿ ಬಶಾ ಹೇಳು.
ಅದಕ್ಕೆ ತಮ್ಮ
ಏನಾಯ್ತವ ಮಾತ?
ಕೂಡಿದಂತ ನನ್ನ ಎಲ್ಲಾ ಗುರು ಹಿರಿಯರಲ್ಲಿ ಹಡಲಗೆರೆ ಸಂಘದ ವತಿಯಿಂದ
ಆಹಾ, ಮೂರನೇ ಸಂದಿನ
ನಮಸ್ಕಾರನ ಹೇಳುತ್ತಾ
ಹೇಳುತ್ತ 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 ಮಾತ
ಇದು ಬೆಳಗಿನ ಜಾವ ತರಬೇಕ ಗುರುವಿಗೆ ಹೂವು ಅನ್ನುವಂಥ ಸಮಯ, ಎದ್ದೇಳು ಮಂಜುನಾಥ ಅನ್ನುವಂಥ ಸಮಯ.
ತರಬೇಕು ಹೂವ, ಹೌದು ಹೌದವ ಹೌದು.
ಇದು ಹಡಲಗೆರೆ ಸಂಘದ ವತಿಯಿಂದ ಎಲ್ಲರಿಗೆ ಬೆಳಗಿನ ವಂದನೆಗಳನ್ನ ಹೇಳಿ
ಆಹಾ, ಹೇಳ್ತಾ ಹೇಳುತ್ತ ಏನಾಯ್ತವ ಮಾತ?
ಅದಕ್ಕೆ ಬೀರಣ್ಣ ಆ ಒಂದು ಮಾತ ಹಿಂಗೆ ಹೇಳ್ತಾರ ಮದಗೊಂಡ ಮುತ್ಯಾರ ಮ್ಯಾಲ.
ಏನ್ ಹೇಳ್ತಾರ ಮಹಾರಾಜರು ಮಾತ?
ಮಣಿಮಿ ಮದಗೊಂಡ ಮುತ್ಯಾರ ಮೇಲೆ ಮಾತು ಹೇಳಿದ್ರು.
ಏನಂತ ಹೇಳ್ತಾರವ?
ಮಣಿಮಿ ಮದಗೊಂಡ ಇದ್ದಂಗ ದೇವ ಋಷಿ, ಮಣಿಮಿ ಮದಗೊಂಡ ಇದ್ದಂಗ ದೇವ ಋಷಿ, ಅವನ ಕಂಡ್ರ ಜನಕ್ಕಾತಿತ್ತು ಬಹಳ ಖುಷಿ.
ದೇವ ಋಷಿ ಹೌದ್ ಹೌದವ ಹೌದು.
ಅವರು ಮಾತಾಡಿದ ಮಾತು ಎಂದು ಹೋಗಿಲ್ಲ ಖುಷಿ.
ಹೊಟ್ಟೆ ಹಣ್ಣು ತರ ಹೋಗಿಲ್ಲ ಹುಷಿ.
ನಿನಗ ತಿಳಿಲಿಕ್ಕಂದ್ರ ಬೀರಣ್ಣ ತಳಗ ಕೂತ್ ಹಲಕೇಶಿ ಅಂದ್ರ ಅವರು.
ಕಿಶೋ ಬೀರಿ ಹಲ ಕಿಶಿ.
ಇನ್ನೊಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರವ ಮಾತ?
ಮುತ್ಯಾರ ಮೇಲೆ ಹೇಳಿದ್ರು,
ಏನ್ ಮಾತಾರವ ಮಾತ?
ಮಣಿಮಿ ಮದಗೊಂಡಗ ಮರಾದಿ ಕೊಡ್ತಿದ್ರು ಕಲಿಯುಗದನ ಜನ.
ಕಲಿಯುಗದ ಆಗಿನ ಜನ.
ಮಣಿಮಿ ಮದಗೊಂಡಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ.
ಹೌದ್ ಹೌದು.
ಲಮನಟ್ಟಿ ತುಕಾರಾಮ್ಗಂದ್ರು ಶಾಂತವನ ಮನ.
ಶಾಂತವನ ಮನ.
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ, ಅರಿತುಕೊಂಡಾರ ಅವ್ರ ಗುಣ.
ಗುಣ ಗುಣ.
ಈಗ ಹಾಡಿಕೆ ಮಾಡೋರಲ್ಲ ಹಸಿ ಅನ್ನ ಅಂದ್ರ ಅವರು.
ಬಿರಿಯಾನಿ ಎಲ್ಲ ಹಸಿ ನಾನು.
ಇದನ್ನೇ ಯಾಕೆ ಕೇಳಿದ್ರು ಪರಸು?
ಇದೇ ಮಾತು ಯಾಕೆ ಹೇಳ್ತಾರವ ಅವರು?
ಹಿಂದಿಕ್ಕಿನವರು ಹಿರಿಯರ ಹಾಡಿಕೆ ಮಾಡೋ ಪದ್ಧತಿ ಬೇರೆ ಆಗ್ಯದ, ನಾವೆಲ್ಲ ಹಾಡಿಕೆ ಮಾಡೋ ಪದ್ಧತಿ ಬೇರೆ ಆಗ್ಯದ.
ಇದಂಗಾಗ್ಯವ ಪದ್ಧತು.
ಆ ಹಿಂದಕ್ಕಿನವ್ರು ಯಾರ್ಯಾರು ಹಾಡಿಕೆ ಮಾಡಿದ್ರು?
ಯಾರ್ಯಾರು ಮಾಡ್ರವ ಹಾಡಿಕೆ?
ಹಾವಿನಾಳ್ ಚಂದ್ರ ಮುತ್ಯಾರು, ಜೇವ್ರು ಗೌಡ್ರು, ಕೊಂಕಣಗ ವೆಲ್ಲಪ್ಪ ಮುತ್ಯಾರು, ಮದಗೋಣ ಮುತ್ಯಾರು,
ಆಹಾ, ಎಲ್ಲ ನೀಲಾವಯಿ ಹಳ್ಳಿಗರಿ ಪರ್ಸಪ್ಪ ಮುತ್ಯ.
ಇವರೆಲ್ಲ ದಿಮ್ಮ ತಂದಿಟ್ಟು ದೇವ್ರ ಕರೆದು ಮಾರ್ಗ ಹಚ್ಚಿರಂದ್ರ ದೇವ್ರ ಮೇಲೆ ಹಾಕಿದಂತ ಕಂಠಮಾಲ ಏರುದು ಇಳಿದು ಏರುದು ಇಳಿದು ಮಾಡ್ತಿತ್ತು.
ಏನಾಕಿದ್ದೀವ? ಹೌದೌದು, ಹೌದಾ?
ಹೌದಿಲ್ಲ? ಅವ್ರು ಭಕ್ತಿ ಮಾಡ್ಯಾರ, ಅವ್ರು ಡೊಳ್ಳಿನ ಪದ ಹಾಡ್ಯಾರ ತಿಳ್ಕೊಂಡು.
ಆಹಾ, ನೀವು ಹಾಡ್ಲಕತ್ತೀರಿ ಈಗ.
ಆ ಈಗಿನವ್ರು ನಾವು ಬಹಳ ಚಂದ ಹಾಡ್ಲಕತ್ತಿದೇವಿ.
ಏ ನೀವು ದಿಮ್ಮ ತಂದಿಟ್ಟು ದೇವ್ರ ಕರೆದು ಹಾಡ್ಲಕತ್ತೀರಿ ಅವ ನೀವು.
ಆ ನಾವು ಹಾಡ್ಲಕತ್ತೀವ್ರಿ ಹೆಂಗಾಗ್ತದ?
ಜನ ಹೋಗುವುದು ಬರೋದು ಮಕ್ಕಳದು ಹೇಳೋದು ನಡೆಸದೇವ ನೀವು ಹಾಡೋದು ನೋಡಿ.
ಹಿಂಗ ಯಾಕಾಗ್ಯದ
ಹಾ ಹಾ, ಯಾಕಾಗ್ಯದಿವ?
ಬೀರಣ್ಣ?
ಹಾ,
ಆಗಿನವ್ರಿಗೆ ಮಾರ್ಗ ಹಾಡಕತ್ತಂದ್ರ ಮಾರ್ಗದಾಗ ದೇವ್ರದ್ದು ತಕ್ಕ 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 ಕುಣಿತಿದ್ದು.
ಆಹಾ, ಹೌದು ಹೌದು, ತಕ್ಕ ತಕ್ಕ ಕುಣಿತಿದ್ದು.
ಮತ್ತ ನಾವು ಮಾರ್ಗ ಹಾಡ್ತೀವಿ ನಮಗ
ಸುಡುಗಾಡದ ದೇವ್ ಸುದಕ್ಕೆ ಕುಣಿಯಲಾಗ ನೀವು ಹಾಡೋದು ನೋಡಿ.
ಯಾಕ?
ಮನೆ ಪಾಂಚಕ್ ಬತ್ತಲ್ಲ ವಾಂಜು ಹುಡುಗ್ಯಾವು.
ಇದು ಕಂಪ್ಯೂಟರ್ ಕಾಲ ಬಂದದ,
ಆಹಾ, ಕಂಪ್ಯೂಟರ್ ಕಾಲ ಬಂದ ಎಲ್ಲ ಉಲ್ಟಾ ಪಲ್ಟಾ ಆಗ್ಯದ.
ಉಲ್ಟಾ ಪಲ್ಟಾ ಆಗ್ಯದ.
ಹೌದಾ?
ಆ ಇರ್ಲಿ.
ಹಾ,
ಆ ಯಾಕಪ್ಪ ಅಂದ್ರೆ ಬಹಳ ಮಾತಾಡಿ ದೈವಕ್ಕೆ ಬ್ಯಾಸರಾಗುವಂತ ವಿಶೇಷ ಬೇಡ.
ಬ್ಯಾಡ್ರಿವ ಬೇಡ.
ಆ ಅಗಾಧ ಸಂದಿನ ಒಳಗ ನನ್ನ ಅಪ್ಪ ಅಮೋಘಸಿದ್ಧ ಹೆಂಗ ಗುರುವಿನ ಕರ್ಕೊಂಡು ಶಿವಪುರಟ್ಟಿಗೆ ಗುರುವಿಗೆ ಇಳಿಸಿದ, ತಾ ಬಂದು ಮುಮ್ಮೆಟ್ಟು ಗುಡದಾಗ ನೆಲೆಸಿದ.
ಆಹಾ ಆಹಾ, ಹೌದು ಹೌದು, ನೆಲೆಸಿದ.
ಕೈಲಾಸದಾಗ ವಚನ ಕೊಟ್ಟ ಪ್ರಕಾರವಾಗಿ ನಡಹಟ್ಟಿ ನಾಗರಗೌಡ ಮಗಳ ಪದ್ಮಾವತಿ ಲಗ್ನ ಅದ.
ಆಹಾ,
ಅಮೋಘಸಿದ್ಧ ಐದು ಮಂದಿ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಯಾರ್ಯಾರಿವ? ಆಹಾ ಹೌದು ಹೌದು.
ಪುಣ್ಯದ ಮಕ್ಕಳು ಯಾರ್ಯಾರು ಬಿರು?
ಯಾರ್ಯಾರಿವ ಅವರು?
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ.
ಆಹಾ
ವರವಿನ ಮಕ್ಕಳು ನಾಲ್ಕು ಮಂದಿ ಗಂಡಸ ಮಕ್ಕಳು, ಬೇಕು ಹೆಣ್ಣು ಮಗಳು.
ಯಾರ್ಯಾರಿವ ಅವರು?
ಅವತಾರ ಸಿದ್ಧ, ದೇವೇಂದ್ರ ಬಿಳಿಯಾನ್ ಸಿದ್ಧ, ಆಚೆಗೋಡ ಸಮಣ ಮತ್ತೆ ಕಡಿವಟ್ಟ ಕಣ್ಣು ಮತ್ತೆ ಒಬ್ಬ ಹೆಣ್ಣು ಮಗಳು.
ಆಹಾ ತಾಯಿನ ರೇಣುಕಾದೇವಿ.
ರೆಬಕಾದೇವಿನ ಯಾರಿಗೆ ಕೊಟ್ಟಿದ್ರು?
ಯಾರಿಗ್ರಿವ?
ಮಕನಾಪುರದ ಹೊನ್ನಪ್ಪ ಕೊಡ್ಕೊಡ್ ತಂಗಿ ಲಗ್ನ ಮಾಡಿದ್ರು.
ಹೌದು ಹೌದು.
ನಾಲ್ಕು ಮಂದಿ ಧರ್ಮರ್ ಹೊಟ್ಟಿಲ್ಲ, ಇಪ್ಪತ್ತೊಂದು ಮಂದಿ ಧರ್ಮ ಹುಟ್ಟ್ಯಾರ.
ಆಹಾ ಇಪ್ಪತ್ತೊಂದು ಮಂದಿ ಹೊಟ್ಟಿಲೆ.
ಇಪ್ಪತ್ತೊಂದು ಮಂದಿ ಹೊಟ್ಟಿಲೆ ನೂರ ಒಂದು ಮಂದಿ ಧರ್ಮ ಹುಟ್ಟ್ಯಾರ.
ಆಹಾ ನೂರ ಒಂದು ಮಂದಿ ಹೊಟ್ಟಿಲೆ.
ನೂರ ಒಂದು ಮಂದಿ ಹೊಟ್ಟಿಲೆ ಸಾವಿರದ ಏಳ್ನೂರ ಒಂದು ಮಂದಿ ಧರ್ಮ ಹುಟ್ಟ್ಯಾರ.
ಆಹಾ ಸಾವಿರದ ಏಳ್ನೂರ ಒಂದು ಮಂದಿಲೆ.
ಸಾವಿರದ ಏಳ್ನೂರ ಒಂದು ಮಂದಿ ಧರ್ಮ ಹೊಟ್ಟಿಲೆ ನೌಕೋಟಿ ಸಿದ್ರ ಶತಕೋಟಿ ಸಿದ್ರ ಅಪ್ಪನ ಸಂತತಿ ಹಿಂಗ್ ಬೆಳ್ಕೊತ ಬಂದದ.
ಆಹಾ ಬಂದದೇವ ಬಂದದ.
ಮತ್ತ ಇದ್ರಕ್ಕಿಂತ ಇವ್ರಿಗೆ ಹೆಂಗ್ ಹೇಳುದದ?
ಹೆಂಗ ಹೇಳ್ಬೇಕಂತ ಮಾಡ್ರಿ ಅವ್ರಿಗೆ?
ಅವ್ರ ಕಡೆ ಇಲ್ಲ, ನೀವ್ ಹೇಳ್ದಂಗ ಕುಣ್ಯಾಕನ ಬಂದಿಲ್ಲ, ಹೌದಿಲ್ಲ?
ಹಾ ಹೌದ ಹೌದ.
ಅದಕ್ಕ ಆ ಇನ್ನ ವಿಷಯದ ಕಡೆ ಹೋಗುದದ.
ಬರ್ರಿ ಅಲ್ಲ ವಿಷಯದ ಕಡೆ.
ಆ ನಾವೊಂದು ವಿಷಯ ಕೇಳೋಣ.
ಆಹಾ ಕೇಳೋಣ.
ಅವರು ಹೇಳಿದ್ರು ಕಾಮನ ಬೂದಿ ಒಳಗ ಹುಟ್ಟಿದ ಸಿದ್ಧನ ಹೆಸರ
ಹೇಳ್ಯಾರಿವ ಹೇಳ್ಯಾರ. ಆಹಾ ಸಿದ್ದನ ಹೆಸರ.
ಹೇಳ್ಯಾರ.
ಹೌದು.
ಏನೋ ಧೂಳೋಬ ಏನೋ ಗೂಳೋಬ ಅಂದ್ರ ಅವರು.
ಏನ ಅಂದ್ರು ಅವರು?
ಆ ಮುಂದೆ ಏಳು ಮಂದಿ ಕನ್ಯರು ಜಲಕನ್ಯರು ಹುಟ್ಟ್ಯಾರ.
ಆಹಾ ಏಳು ಮಂದಿ.
ಮೊದಲ ನನ್ನ ಪ್ರಶ್ನೆಗಳನ್ನ ನಿಮಗ ಒಳ್ಳೆ ರಿಪೀಟ್ ಮಾಡ್ತೀನಿ, ಅರ್ಥ ಮಾಡ್ಕೋರಿ.
ಆಹಾ
ಮೊದಲು ಪ್ರಶ್ನೆ ಅರ್ಥ ಆಗಿರ್ಬೇಕು.
ಆಹಾ ತಿಳ್ಕೊಬೇಕು ಮೊದಲು ಪ್ರಶ್ನೆ.
ನೀವು ಉತ್ತರ ಮುಂದಿನ ವರ್ಷ ಹೇಳ್ರಿ, ಆದ್ರ ಪ್ರಶ್ನೆ ಮೊದಲ ಅರ್ಥ ಆಗಿರ್ಬೇಕು.
ಆಹಾ ಮುಂದಿನ ವರ್ಷ ಹೇಳ್ರಿ. ಹೌದು ಹೌದು, ಮೊದಲು ತಿಳಿದಿರಬೇಕು.
ಕಾಮನ ಬೂದಿ ಒಳಗೊಬ್ಬ ಸಿದ್ಧ ಹುಟ್ಟ್ಯಾನ,
ಆಹಾ ಕಾಮನ ಬೂದಿ ಒಳಗ.
ಅಂಗೈ ಗುಳ್ಳಿ ಒಳಗ ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟ್ಯಾಳ.
ಹೌದು.
ಅಕ್ಕಿನ ಹೆಸರೇನು, ಅವನ ಹೆಸರೇನು, ಅವ್ರ ತಾಯಿ ತಂದೆ ಹೆಸರೇನು, ಇವ್ರ ತಾಯಿ ತಂದೆ ಹೆಸರೇನು?
ಆಹಾ ಹೌದಾ?
ಮುಂದ ಅವ್ರಿಬ್ಬರಿಗೆ ಲಗ್ನ ಮಾಡಿದ ಬಳಕ ಹುಟ್ಟ್ಯಾರ.
ಆಹಾ ಹೌದಾ, ಲಗ್ನ ಮಾಡಿದ ಬಳಕ ಹುಟ್ಟ್ಯಾರ.
ಏಳು ಮಂದಿ ಹೆಣ್ಮಕ್ಳು ಹುಟ್ಟ್ಯಾರ, ಐದು ಮಂದಿ ಗಂಡಸು ಮಕ್ಳು ಹುಟ್ಟ್ಯಾರ್ರಿ ಸರ.
ಹ್ಞೂ ಎಲ್ಲದ್ರಿ ಮಹಾರಾಜರ?
ಆ ಧೂಳಬಾಗ ಈ ಏಳು ಮಂದಿ ಜಲಕನ್ಯರು ಹುಟ್ಟ್ಯಾರತ್ತ.
ಹೌದಾ?
ಹಿಂಗಲ್ಲ, ವಿಷಯ ಅರ್ಥ ಮಾಡ್ಕೊಂಡು ಆ ಮುಂದಿನ ಸಂದಿಗೆ ಇನ್ನೊಂದ್ ಸಂದ ಬರ್ತದ, ವಿಚಾರ ಮಾಡಿ ಹೇಳ್ರಿ.
ಹಾ ಹಾ ಹೌದಾ, ಬರ್ತಾದ ಹೇಳ್ತಾರ ಇವ ಹೇಳ್ತಾರ.
ಇನ್ನ ಕಲ್ಲ ಕೊಡ ಕೊಟ್ಟಾಳ ನನ್ನ ದಾಶ ಕೊಟ್ಟಾಳ.
ಆಹಾ ಮಲ್ಲಕ್ಕ. ಹೌದಾ, ತೂ ತೂತಿನ ಕೊಟ್ಟಾಳಿವ.
ಹೆಂಗ ವಿಷಯ ಕೇಳಿದ್ರು?
ಹೆಂಗ್ ಕೇಳ್ಯಾರಿವ?
ಆ ನಮ್ಮ ಮಟ್ಟ ಮನಿ, ನಮ್ಮ ಮಾಳಿಂಗ್ರನ ಮಟ್ಟ ಮನಿ ಒಳಗ ಗೋಳಿ ಡರಿ ಹೊಡೆದದ, ನಮ್ಮ ಗೋಳಿ ಅದ.
ಆಹಾ ನಮ್ಮ ಮನಿ. ಆಹಾ ಡರಿ ಹೊಡೆದದ. ಹೌದು.
ಆ ನಿಮ್ಮ ಮಟ್ಟ ಮನಿ ಒಳಗ ಮಾಧುಲಿಂಗನ ಗೋಳಿ ಅದ, ಡರಿ ಹೊಡೆದದ.
ಆಹಾ ಡರಿ ಹೊಡೆದದ. ಆಹಾ
ಹಿಂಗ ನಿಮ್ಮ ಮಟ್ಟ ಮನಿ ಒಳಗ ಇನ್ನೊಂದು ತವಾಲಿ ಒಂದು ಗೂಳಿ
ಆಹಾ, ಗೂಳಿ ಡರಿ ಹೊಡೆದದ,
ಡರಿ ಹೊಡೆದದ. ಆ ಗೂಳಿ ಯಾರದು ಅಂತ ಕೇಳ್ಯಾರ ಅವ್ರು.
ಕೇಳ್ಯಾರ ಇವಾಗ ಕೇಳ್ಯಾರ.
ಹೌದಿಲ್ಲ?
ಹೌದು.
ಆ ಈಗಿನ ಕಲಿಯುಗದೊಳಗ
ಕಲಿಯುಗದೊಳಗ
ವಿಷಯ ಬ್ಯಾರೆ.
ಹೆಂಗ್ರಿ ಅದು?
ಆ ಧರ್ಮರ ಒಳಗ ಏನ ಮಾಧುಲಿಂಗನ ಗೂಳಿ ಇತ್ ನೋಡು.
ಆಹಾ, ಮಾಧುಲಿಂಗನ ಗೋಳಿ.
ಈಗಲ್ಲ, ಧರ್ಮರು ಏನ ಹಿಂದ ಪವಾಡ ಮಾಡ್ಯಾರ, ಅವಾಗ ಮಾಧುಲಿಂಗನ ಗೂಳಿ ಒಂದೇ, ಅದು ಒಂದು.
ಆಹಾ, ಹೌದು ಹೌದು ಹೌದು, ಒಂದೇ. ಹೌದು ಹೌದಾ.
ಹೌದಿಲ್ಲ? ಆ ಈಗ ಕಲಿಯುಗದೊಳಗ ಬಂದು
ಆಹಾ, ಈ ಕಲಿಯುಗದೊಳಗ ಬಂದು
ಹಿಂದಕ್ಕ ಧರ್ಮೂರ್ ಒಳಗ ಗೂಳಿ ಯಾಡಿಲ್ಲ, ಧರ್ಮೂರ್ ಒಳಗ ಗೂಳಿ ಒಂದೇ, ಮಾಧುಲಿಂಗನ ಗೂಳಿ ಒಂದೇ ಇತ್ತು.
ಹೌದು ಹೌದು ಇತ್ರಿವ.
ಹೌದಿಲ್ಲ?
ಹೌದಾ.
ಇದು ನಮಗ್ ಗೊತ್ತು.
ಹಾ
ಆ ಈಗ ಕಲಿಯುಗದೊಳಗ ನೋಡ್ಲಾಕ್ ಹೋದ್ರ ಸಿಗ್ತದ.
ಆಹಾ, ಎಲ್ರಿ ಅದು?
ಎಲ್ಲಿ? ಇಡಕಲದೊಳಗ.
ಹಿಡಕಲದೊಳಗ.
ಇಡಕಲದೊಳಗ ಅಮೋಘಸಿದ್ಧ ಮಠ ಮನಿ ಅದ.
ಆಹಾ
ಅಲ್ಲಿ ಈಗ ಕಲಿಯುಗದೊಳಗ ಆಕಳ ಹೊಟ್ಟಿ ಒಳಗ ಕರ ಹುಟ್ಟಿ ಬಂದಾಗ ಆ ಕರ ಹೆಂಗಿತ್ತಪ್ಪ ಅಂದ್ರ ಎಲ್ಲಾ ಮೈ ತುಂಬ ಎಲ್ಲಾ ಭಂಡಾರ ಬಡದು ಅದನ್ನ ಕೊಟ್ಟು ಕಳಿಸ್ಯಾರನ್ನ ಅನ್ನುವಂತ ಟೈಪ್.
ಆಹಾ, ಕರಾಗ್ ಹುಟ್ಟಿ ಬಂದಾಗ ಹೆಂಗ್ರಿ ಅದು? ಭಂಡಾರ ಬಡದು ಹೌದಾ.
ಆ ಕರ ಯಾರು ಆ ಆಕಳ ಹೊಟ್ಟಿಲಿಂದ ಬಂತು.
ಆಹಾ, ಬಂದದ.
ಅವಾಗ ಎಲ್ಲಾ ಜನರಿಗೆ ಆಶ್ಚರ್ಯವಾಯ್ತು.
ಹೌದಾ.
ಏನಂತ?
ಏನಂತ್ರಿವ?
ಇದು ಕರು ಸಾಮಾನ್ಯ ಕರ ಅಲ್ಲ,
ಆಹಾ, ಸಾಮಾನ್ಯ ಕರ ಅಲ್ಲ,
ಇದು ಸಿದ್ಧರ ವಿಷಯ, ಇದು ಧರ್ಮದ ಪವಾಡ ಐತ ತಿಳ್ಕೊಂಡು, ಇದು ಅಮೋಘ ಸಿದ್ಧನ ಗೂಳಿ ಅಂತ ತಿಳ್ಕೊಂಡು ಅದಕ್ಕೆ ಹೆಸರು ಕರೆದಾರ.
ಹೌದು ಹೌದು ಹೌದು.
ಈಗಾದ್ರೂ ಅಲ್ಲಿ ಅಲ್ಲಿ ಇಡಕಲದೊಳಗ ನೋಡ್ಲಾಕ್ ಹೋದ್ರ ಅದಕ್ಕೆ ಅಮೋಘ ಸಿದ್ಧನ ಗೂಳಿ ಅಂತಾನೆ ಕರೀತಾರ.
ಆಹಾ,
ಈ ಸದ್ ನೋಡ್ಲಾಕ್ ಹೋದ್ರ ಸಿಗುತ್ತಾರ.
ಸಿಗ್ತದ ಸಿಗ್ತದ.
ಇದು ಸಿದ್ಧಾಂತ.
ಹಾ,
ನನಗ ಲೇಖ ಅರ್ಧಂಬರ್ಧ ಇದು ಇಲ್ಲ.
ಹಾ, ಅದು ಅಲ್ಲ, ಇದು ಇಲ್ಲ.
ಧರ್ಮರ ಪವಾಡ ಮಾಡುವಂತ ಸಂದರ್ಭದೊಳಗ, ಧರ್ಮರು ಇದ್ದಂತ ಕಾಲದೊಳಗ ಕೋಳಿ ಮಾಧುಲಿಂಗನ ಗೋಳಿ ಒಂದೇ ಅದ.
ಆಹಾ ಆಹಾ, ಮಾಧುಲಿಂಗರ ಗೋಳಿ ಒಂದೇ ಅದ.
ನೀ ಎಲ್ಲಾರು ಲೇಖ ಇಪ್ಪತ್ತೆಂಟು ಮಂದಿ ಲೇಖ ಬರೀತಾರ, ಅದ್ರ ಕೇಳಕ್ಕೆಲ್ಲ.
ನಾವು ಬುಕ್ಕದ ಮೇಲೆ ಹತ್ತವ್ರಲ್ಲ.
ಹಾ, ಇಪ್ಪತ್ತೆಂಟು ಮಂದಿ ಈಗ ಬರ್ದಾರ.
ಹಾ, ಬರ್ದವ್ರಿವ.
ಹೌದಿಲ್ಲ?
ಹೌದಾ.
ಅಮೋಘಸಿದ್ಧ ಪದ್ಮಾದೇವಿ ಒಬ್ಬಾಕಿ ಅಂತ ಸಿದ್ಧಾಂತ ಹೇಳ್ತದ.
ಆಹಾ,
ಈಗ ಲೇಖ ಬರೆಯೋರು ಅಮೋಘಸಿದ್ಧ ಐದು ಮಂದಿ ಹೆಂಡ್ರತ್ ಬರ್ದಾರ.
ಹೌದಾ.
ಅದು ನಂಬೋರದೇನು?
ಅದೇಂಗ ನಂಬಲಕ್ ಬರ್ತದಿವ?
ನಾವ್ ನಂಬಲ್ಲ.
ಹೌದು.
ನಾ ಬುಕ್ಕ ತಂದು ಹೇಳಿದ್ರಪ್ಪ ನಂಬೋರಲ್ಲ.
ಆಹಾ, ಹೌದಾ.
ಸಿದ್ಧರ ವಿಷಯದೊಳಗ ಗೋಳಿ ಒಂದೇ ಎತ್ತು. ಈ ಕಲಿಯುಗದೊಳಗ ಅಮೋಘಸಿದ್ಧ ಮಠ ಮನಿ ಒಳಗ ಇಡಕಲದೊಳಗ ಈ ಸದ್ದೊಂದು ಗೋಳಿ ಅದ.
ಆಹಾ, ಐತ್ರಿವಾ.
ಅವಾಗಲ್ಲ ಈಗ ಅದ.
ಈಗ ಅದ, ಈಗ ನೋಡಕ್ ಹೋದ್ರೆ ಸಿಗ್ತದ.
ವಿಷಯ ಹಿಂಗ ನಿಮ್ಮದು ಕುಲ್ಲ.
ಹೌದು ಹೌದಾ.
ಹೌದಿಲ್ಲ? ಇದು ಅಲ್ಲ ಅಂದ್ರ ಅಂದ್ರ ಮತ್ತ ಇದನ್ನ ಬಿಟ್ಟು ವಿಷಯನ ಬ್ಯಾರೆ ಬರಲ್ಲ.
ಅಲ್ಲ ಅಂದ್ರೆ ಅಂದ್ರ ಆಹಾ, ಮುಂದಿನ ಸಂಧಿಗೆ
ಇದು ಅಲ್ಲ ಅಂದ್ರ ಅಂದ್ರ ನೀವ್ ಹೇಳ್ಬೋದು ಬಿಡ್ಬೋದು, ಅದು ನಿಮಗೆ ಬಿಟ್ಟು ಕೊಟ್ಟಂತ ವಿಷಯ.
ಓಕೆ.
ಹೌದಿಲ್ಲ?
ಹೌದು.
ಈಗ ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಿದರಿಗೆ ಪಾಳೆ.
ಪಾಳ್ಯ ಕೊಟ್ಟು ಬಿಡ್ರಿವ. Okay okay.
ಹಲ್ ಹಲ್
ಯಾವ್ದ್ರಿ ದಾಟಿ?
ಮಾಧುಲಿಂಗ ಮಾಡಿದ ಕೀರ್ತಿ. ಮಾ.